ಶಾಂತವಾಗಿರ್ಬೇಕು ಮತ್ತು ನಿಮ್ಮ ಮುಖದಲ್ಲಿ ಬಹಳ ನಗು ಇದೆ, ಒಂದು ಉತ್ಸುಕತೆ ಇದೆ, ಒಂದು ಒಳ್ಳೆಯ ಅದ್ಭುತವಾಗಿರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿದ್ದೀರಿ. ನಿಮಗಾಗಿ ಈ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಆಯೋಜನೆ ಮಾಡಿದೆ. ಅದಕ್ಕೆ ಶಾಂತವಾಗಿರಿ, ಚೆನ್ನಾಗಿರಿ, ಒಳ್ಳೆ ಕಾರ್ಯಕ್ರಮ ಇರ್ತದೆ. ಒಳ್ಳೆಯ ಒಂದು ಬೇರೆ ಬೇರೆ ಚಟುವಟಿಕೆಗಳು ನಿಮ್ಮ ಮಕ್ಕಳನ್ನ ಮಾಡ್ತಾ ಇದ್ದಾರೆ, ದಯವಿಟ್ಟು ಗಮನಿಸಿ ಅಂತ ಹೇಳ್ತಾ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಗುರುಗಳ ಮಾತುಗಳನ್ನ ಯಾವತ್ತಿಗೂ ನಾವು ಮರಿಬಾರದು ಅಂತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದೆ. ಇವತ್ತು ಕ್ರೀಡಾ ಚಟುವಟಿಕೆಗಳಾಗಿರ್ಬೋದು, ಪ್ರತಿಭಾ ಕಾರಂಜಿ ಆಗಿರ್ಬೋದು, ಕಲೋತ್ಸವ ಆಗಿರ್ಬೋದು, ಹಾಗೂ ಅದರ ಜೊತೆಗೆ ಈ 2 ವರ್ಷದಿಂದ ಇದು ರಂಗೋತ್ಸವ ಅಂತಕ್ಕಂಥದ್ದೊಂದು ಹೊಸದೊಂದು ಯೋಜನೆಯನ್ನ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡಿದೆ. ಇಂಥ ಒಂದು ಸುಯೋಗ ನಮ್ಮ ದೇವದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ಒಂದೇ ಒಂದು ಶಾಲೆಯಾಗಿರ್ತಕ್ಕಂಥ ಆದರ್ಶ ಶಾಲೆ ಇವತ್ತು ನಿಮ್ಮ ವೇದಿಕೆ ಇಲ್ಲಿ ಆರಂಭಗೊಂಡಿದೆ. ಇಂಥ ಭವ್ಯವಾದ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಆದರ್ಶ ಶಾಲೆಯ ಪ್ರಿನ್ಸಿಪಲ್ ಆಗಿರತಕ್ಕಂಥ ಗೌರವಾನ್ವಿತ ಮುರಳೀಧರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಅವರಲ್ಲಿ ನಾನು ಮತ್ತೊಮ್ಮೆ ವಿನಂತಿಸುತ್ತಾ, ಈ ಜೊತೆಗೆ ನಮ್ಮ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅರಕೇರಿ ಕ್ಲಸ್ಟರ್ನ CRP ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಸರ್ ಅವರೇ, ಹಾಗೂ ನಮ್ಮ ಇನ್ನೋರ್ವ BRP ಆಗಿರ್ತಕ್ಕಂಥ ಅಮ್ಮನ್ ಸರ್ ಅವರೇ, ಹಾಗೂ ಇದೇ ನಿಮ್ಮ ಶಾಲೆಯ ನಿಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಕುಮಾರಸ್ವಾಮಿ ಅವರೇ, ಹಾಗೂ ಈ ಒಂದು ಶಾಲೆಯ ಎಲ್ಲ ಗೌರವಾನ್ವಿತ ಗುರುಗಳೇ, ಗುರುಮಾತೆಯರೇ, ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ನಮ್ಮ ಮುದ್ದು ಮಕ್ಕಳೇ, ನಮ್ಮ ರಾಜ್ಯದಲ್ಲಿ ಈ ರಂಗೋತ್ಸವ ಕಾರ್ಯಕ್ರಮ ವಿಶೇಷ ಶಿಕ್ಷಕರ ಶಾಲೆಗಳಿಗೆ ಈ ಒಂದು ರಂಗೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಒಟ್ಟು ನಮ್ಮ ರಾಜ್ಯದಲ್ಲಿ 2160 ಶಾಲೆಗಳಲ್ಲಿ ಈ ಒಂದು ರಂಗೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 103 ಶಾಲೆಗಳಿಗೆ ಈ ರಂಗೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಒಟ್ಟು 18 ಶಾಲೆಗಳಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಅದು ನಿಮ್ಮ ಶಾಲೆಯಲ್ಲಿ ಒಂದು ಕೂಡ ಕಾರ್ಯಕ್ರಮ ನಡೀತಾ ಇದೆ. ಇದನ್ನು ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದು ಅಂದ್ರೆ, ಕಲಿಕೆಯ ಜೊತೆಗೆ ಪ್ರತಿ ವರ್ಷದಂತ ನಮ್ಮ ಕಲಿಕೆಯ ಜೊತೆಗೆ ವಿವಿಧ ರಂಗಗಳಲ್ಲಿ ಮಕ್ಕಳ ಅದ್ಭುತವಾಗಿರ್ತಕ್ಕಂಥ ಸೃಜನಶೀಲವಾಗಿರುವಂತಹ ಹಲವಾರು ಚಟುವಟಿಕೆಗಳು ಅವರಲ್ಲಿ ಇರ್ತವೆ. ಅವನ್ನ ಬೆಳಕಿಗೆ ತರುವಂತ ಉದ್ದೇಶದಿಂದ ಈ ಒಂದು ವೇದಿಕೆಯನ್ನ ಸಿದ್ಧ ಮಾಡಿದೆ ಸರ್ಕಾರ. ಇವತ್ತು ನೋಡ, ಆ ಮಗು ಒಂದು ಪ್ರಾರ್ಥನಾ ಗೀತೆ ಎಷ್ಟು ಚೆನ್ನಾಗಿ ಮಾಡಿದ್ರು.
ಇನ್ನು ಭರತನಾಟ್ಯದ ಜೊತೆಗೆ ಇನ್ನು ಹಲವಾರು ವೀರಭದ್ರ ದೇವರು ಬರ್ತಾರೆ. ಈಗ ರೆಡಿ ಆಗ್ಯಾರ ಇಬ್ಬರದಾರ. ವೀರಭದ್ರ ದೇವರು ಗುಗ್ಗಳ ಎಬ್ಬಿಸ್ತಾರೆ. ಈಗ ಹೊಗೆ ಹಾಕಿಬಿಟ್ರೆ ಮೈಯ ದೇವರ ಬಂದ್ಬಿಡ್ತಾವ್ರಿಗೆ. ಅಂತ ಒಂದು ಶಕ್ತಿ ಈ ಒಂದು ರಂಗೋತ್ಸವ ಕಾರ್ಯಕ್ರಮದಲ್ಲಿ ಇರ್ತದೆ. ಸೊ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ, ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಕಲೆಗಳನ್ನ ಹೊರಗೆ ತರಬೇಕಾಗ್ತದೆ. ನಿಮಗಾಗಿ ಈ ಒಂದು ರಂಗೋತ್ಸವ ಕಾರ್ಯಕ್ರಮ ಮಾನ್ಯ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಂಯೋಗದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅವರ ಗೌರವಾನ್ವಿತ ಅಧಿಕಾರಿಗಳ ಅವರ ಮಾರ್ಗದರ್ಶನದಂತೆ ಇವತ್ತು ನಾನು ನಿಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಸೊ ಆ ನಿಟ್ಟಿನಲ್ಲಿ ಈಗ ಹಲವಾರು ಚಟುವಟಿಕೆಗಳು ನೀವು ಪ್ರದರ್ಶನ ಆಗ್ತದೆ. ತಾವು ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲ ಮಕ್ಕಳಲ್ಲಿ ನಾನು ಕೇಳ್ಕೊಳ್ತಾ, ಈಗ ಅದ್ಭುತವಾಗಿರ್ತಕ್ಕಂಥ ವೇದಿಕೆಯನ್ನ ಬಹಳ ಉತ್ಸುಕತೆಯನ್ನ ಮಾಡಿರ್ತಕ್ಕಂಥ ಮಾನ್ಯ ಗೌರವಾನ್ವಿತ ಮುರಳೀಧರ್ ಸರ್ ಅವರು ಕೂಡ ಬಹಳ ನಿನ್ನೆ ಮೊನ್ನೆಯಿಂದ ಒಂದು 2, 3, 4 ದಿನದಿಂದ ಕೂಡ ಅವರು ಬಹಳ ಈ ಕಾರ್ಯಕ್ರಮದ ಬಗ್ಗೆ ಸತತ ನಮ್ಮ ಕೂಡ ಸಂಪರ್ಕ ಮಾಡಿ ನನ್ನನ್ನ ಒಂದು ಈ ವೇದಿಕೆಗೆ ಬರಮಾಡ್ಕೊಂಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಮಾನ್ಯರ ನಮಗೆ ಒಂದು ಗೌರವ ಸ್ಥಾನ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಮಾನ್ಯರಲ್ಲಿ ಅವರಿಗೆ ಗೌರವಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಕ್ರಿಯವಾಗಿ ಕಾರ್ಯಕ್ರಮ ಚೆನ್ನಾಗಿ ನಡೆಯಲಿ.